ನಮಸ್ಕಾರಗಳು. ನಾವು ಬ್ರಿಟಿಷರಿಂದ ರಾಜಕೀಯ ಸ್ವಾತಂತ್ರ್ಯವನ್ನು ಪಡೆದು 78 ವರ್ಷಗಳು ಪೂರ್ತಿಯಾಗುತ್ತಿದೆ. ಈ ಮಹತ್ವಪೂರ್ಣವಾದ ಸಂದರ್ಭವನ್ನು ಆಚರಿಸಲು ನಾವೆಲ್ಲರೂ ಇಲ್ಲಿ ಒಟ್ಟಾಗಿ ಸೇರಿದ್ದೇವೆ. ನಮ್ಮ ಕೃತಜ್ಞತೆಗಳನ್ನು ಸಮರ್ಪಿಸುವುದನ್ನು ಮರೆಯಬಾರದು. ತಮ್ಮ ಜೀವನದ ಸಂಪನ್ಮೂಲಗಳ, ಸಮಯದ, ಶಕ್ತಿಯ ಪ್ರತಿಯೊಂದು ಕಣವನ್ನು ಅತ್ಯಮೂಲ್ಯವಾದ ಸ್ವಾತಂತ್ರ್ಯವನ್ನು, ರಾಜಕೀಯ ಸ್ವಾತಂತ್ರ್ಯವನ್ನು ಪಡೆಯಲು ತ್ಯಾಗ ಮಾಡಿದ ನಮ್ಮ ಹಿಂದಿನ ತಲೆಮಾರಿನವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಗುಲಾಮಗಿರಿಯನ್ನು ಕಂಡಿರದ ನಮ್ಮಲ್ಲಿನ ಅನೇಕರಿಗೆ ನಿಜವಾದ ಸ್ವಾತಂತ್ರ್ಯವನ್ನು ಪ್ರಶಂಸಿಸಲು ಪ್ರಶ್ನೆ ಏಳಬಹುದು. ರಾಜಕೀಯ ಸ್ವಾತಂತ್ರ್ಯ ಭವಿಷ್ಯದಲ್ಲಿ ನಮ್ಮ ಮುಂದೆ ಇನ್ನೂ ಏನು ಸಾಧಿಸಲಿಕ್ಕಿದೆ? ರಾಜಕೀಯ ಸ್ವಾತಂತ್ರ್ಯವನ್ನೂ ಮೀರಿ ವೈಯಕ್ತಿಕ ಸ್ವಾತಂತ್ರ್ಯ ಗಳಿಸಬೇಕಾಗಿದೆ. ಭರತವರ್ಷವು ಇದಕ್ಕೆ ಪ್ರಸಿದ್ಧವಾಗಿದೆ. ನಾವು ವೈಯಕ್ತಿಕ ಸ್ವಾತಂತ್ರ್ಯವನ್ನು ಗಳಿಸಬಹುದೇ? ಹೇಗಾದರೂ ಈ ದಿನ ನಾವು ನಮ್ಮ ಸ್ವಾತಂತ್ರ್ಯ ಪಡೆದ ಸಂದರ್ಭವೆಂದು ಆಚರಿಸುತ್ತೇವೆ. ನಮ್ಮ ತಿರಂಗವು ನಮ್ಮ ಪ್ರೀತಿಯ ಭಾರತದ ಧರ್ಮಗಳ, ಪ್ರದೇಶಗಳ, ಜಾತಿ ಮತಗಳ ಪ್ರತೀಕವಾಗಿದೆ. ಆದ್ದರಿಂದ ಇಂದಿನ ಸ್ವಾತಂತ್ರ್ಯ ದಿನಾಚರಣೆಯಂದು ನಾನು ರಾಷ್ಟ್ರದಾದ್ಯಂತ ಪ್ರತಿ ಮನೆಯು ತಿರಂಗ ಧ್ವಜವನ್ನು ಹಾರಿಸಬೇಕೆಂದು ಒತ್ತಾಯ ಮಾಡುತ್ತೇನೆ. ತ್ಯಾಗ ಮಾಡಿದ ಎಲ್ಲರನ್ನೂ ಗೌರವಿಸುತ್ತಾ ಈ ಶುಭ ಸಂದರ್ಭವನ್ನು ಆಚರಿಸೋಣ. ಮನೆಗೆ ತಿರಂಗ ಧ್ವಜವನ್ನು ತಂದು ಆಗಸ್ಟ್ 15ರವರೆಗೆ ಹಾರಿಸಿ. ನಮ್ಮ ಹಿಂದಿನ ಹೋರಾಟಗಳನ್ನು ನೆನಪಿಸಿಕೊಂಡು ಮುಂದಕ್ಕೆ ಕಾರ್ಯನಿರತರಾಗಲು ಸ್ಫೂರ್ತಿ ಪಡೆಯೋಣ. ಭಾರತವನ್ನು ಒಂದು ಬಲಿಷ್ಠವಾದ, ಪ್ರಗತಿ ಹೊಂದುತ್ತಿರುವ ಸಂಘಟಿತ ದೇಶವನ್ನಾಗಿಸಲು ಕಟಿಬದ್ಧರಾಗೋಣ. ಜೈ ಹಿಂದ್.